ಮಾನ್ಯರು ಈ ಜಾಥಾವನ್ನು ಉದ್ಘಾಟನೆ ಮಾಡಲು ವಿನಂತಿಸಿಕೊಳ್ತೇನೆ.
கீழே கீழே இறங்கி.
Smoking is injurious to health. Smoking is
ಆರು. ಆಗಿದೆ.
ನಮ್ ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ.
ಒಂದು ಸರ್ವೆ ಹೇಳುತ್ತೆ, ಪ್ರತಿ ಮೂರು ಜನರಲ್ಲಿ ಒಬ್ಬರಾದರೂ ತಂಬಾಕು ಸೇವನೆ ಮಾಡೇ ಮಾಡ್ತಾರೆ. ಅದಕ್ಕಾಗಿ ಇಷ್ಟೊಂದು ಜನ ಸಾಯ್ತಾ ಇರೋದು. ಇದೊಂದು ತಡೆಗಟ್ಟಬೇಕು, ಇದರ ಪ್ರಮಾಣ ಕಡಿಮೆ ಆಗಬೇಕು, ತಂಬಾಕು ರಹಿತವಾಗಬೇಕು ನಮ್ಮ ವಿಶ್ವ, ನಮ್ಮ ದೇಶ ಅಂತ ಹೇಳಿ ಅದೇ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮಾಡ್ತೇವೆ. ಅದೇ ರೀತಿಯಾಗಿ ಈ ವರ್ಷ ಮಾಡ್ತಾ ಇದ್ದೇವೆ. ಎಷ್ಟೋ ದೇಶಗಳಲ್ಲಿ ತಂಬಾಕು ಬ್ಯಾನ್ ಮಾಡಿದ್ದಾರೆ, ನಮ್ಮ ದೇಶದಲ್ಲಿ ಬ್ಯಾನ್ ಆಗಿಲ್ಲ. ಅದಕ್ಕೂ ಬೇರೆ ಬೇರೆ ಕಾರಣಗಳು ಇವೆ. ಬ್ಯಾನ್ ಆಗಿಲ್ಲ, ಆದರೆ ಅದರ ಉಪಯೋಗ, ಅದರ ಸೇವನೆ ಆದಷ್ಟು ಮಟ್ಟಿಗೆ ಕಡಿಮೆ ಮಾಡಬೇಕಂತ ಹೇಳಿ ಸರ್ಕಾರ ಕ್ರಮ ತಗೊಳ್ತಾ ಇದೆ. ಅದರಿಂದ ಸಾವಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ, ಆದರೂ ಇನ್ನೂ ಹೇಳ್ಕೊಳ್ಳೋಷ್ಟು ಆಗಿಲ್ಲ. ಅದಕ್ಕಾಗಿ ಎಚ್ಚರಿಕೆ ಮೂಡಿಸಬೇಕಾಗಿದೆ ಜನರಲ್ಲಿ. ಇದಕ್ಕೆ ಜಾಸ್ತಿ ಅಡಿಕ್ಟ್ ಆಗೋದು ಜನರು ಸೇವ ತಂಬಾಕು ಸೇವನೆಗೆ, ಸ್ಮೋಕಿಂಗಿಗೆ ಅಂತಂತಂದರೆ ಇಪ್ಪತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು. ಅದೊಂದು ಕಾರಣ ನಿಮ್ಮ ಮುಂದೆ ಈ ಕಾರ್ಯಕ್ರಮ ಮಾಡ್ತಾ ಇರೋದನ್ನು ಅದೊಂದು ಕಾರಣ. ಇಪ್ಪತ್ತನೇ ವಯಸ್ಸಿಗಿಂತ ಕಡಿಮೆ ವಯಸ್ಸಿನವರು ತುಂಬ ಇದಕ್ಕೆ ಅಡಿಕ್ಟ್ ಆಗ್ತಿದ್ದಾರೆ. ಅದಕ್ಕಾಗಿ ಈ ವರ್ಷದ್ದು ನಾವು ಇನ್ನೊಂದು ವಿಷಯ, ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಒಂದು ಹೊಸ ಘೋಷವಾಕ್ಯದೊಂದಿಗೆ, ಥೀಮ್ ಅಂತಾರಲ್ಲ, ಥೀಮ್ದೊಂದೇ ಆಚರಣೆ ಮಾಡ್ತೀವಿ. ಈ ವರ್ಷದ್ದು ಥೀಮ್ ಏನಂತಂತಂದರೆ protecting children from tobacco industry interference. ಕನ್ನಡದಲ್ಲಿ ಹೇಳ್ಬೇಕಂತಂದರೆ ತಂಬಾಕು ಉದ್ಯಮಿಗಳ ಹಸ್ತ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು. ನಾನು ಹೇಳಿದೆ, ಮಕ್ಕಳಿಗೆ ಇದಕ್ಕೆ ಜಾಸ್ತಿ ಜನ ಬಲಿ ಆಗ್ತಾ ಇರೋದು. ಒಂದು ದೊಡ್ಡ ದೊಡ್ಡ ಸ್ಕ್ಯಾಮ್ ಇದೆ. ಈ ಟೊಬ್ಯಾಕೊ ಪ್ರೊಡ್ಯೂಸ್ ಮಾಡೋರು, ಇಂಡಸ್ಟ್ರಿ ನಡೆಸೋರು, ಅವ್ರದ್ದೇನು ವಿಚಾರ ಇರುತ್ತೆ, ಒಮ್ಮೆ ಈ ಮಕ್ಕಳಿಗೆ ತಂಬಾಕಿನ ಚಟ ಹಚ್ಚಿದರೆ ಸಾಕು, ಆಮೇಲೆ ಲೈಫ್ ಲಾಂಗು ಅವ್ರದ್ದು ಪ್ರಾಫಿಟೇ ಪ್ರಾಫಿಟು. ಅದು ಒಂದು ಸಲ ಚಟಕ್ಕೆ ಬಿದ್ದರೆ ಮಕ್ಕಳು ಮುಂದೆ ಅದು ಬೇಕೇ ಬೇಕು ಅಂತ ಅನಿಸುತ್ತೆ ಅವ್ರಿಗೆ, ತಗೊಂಡೇ ತಗೋತಾರೆ ಅವರು. ಅದರಿಂದ ಎಲ್ಲ ಇಂಡಸ್ಟ್ರೀಸು ಅದೇ ವಿಚಾರ ಮಾಡ್ತಾರೆ. ಅದಕ್ಕಾಗಿ ಅವರು ಇಪ್ಪತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರ ಮಕ್ಕಳಿಗೆ ಟಾರ್ಗೆಟ್ ಮಾಡ್ತಾರೆ. ನಿಮ್ಮ ಕಾಲೇಜಿನ ಸ್ವಲ್ಪ ದೂರ ಇದೆ ಬೇರೆ ಸಿಟಿಯಿಂದ, ಅಷ್ಟೊಂದು ಶಾಪ್ಸು ಅಂಗಡಿಗಳು ಎಲ್ಲ ಕಾಣಲ್ಲ. ಅದು ನಿಮಗೆಲ್ಲ ಗೊತ್ತಿದೆ, ಒಂದು ರೂಲ್ ಇದೆ, ಒಂದು ಯಾವುದೇ ಸ್ಕೂಲ ಇಲ್ಲ ಕಾಲೇಜಿನ ಸುತ್ತಮುತ್ತಲು ಬಹುಶಃ ಒಂದು ಹಂಡ್ರೆಡ್ ಮೀಟರ್ಸ್ ಇರಬೇಕು, ಅದರ ಒಳಗಡೆ ಯಾವುದೋ ತಂಬಾಕು ಪದಾರ್ಥಗಳನ್ನು ಮಾರಾಟ ಮಾಡಬಾರ್ದು ಅಂತ ಹೇಳಿ ನಿಯಮ ಇದೆ, ಗೊತ್ತಲ್ಲ ನಿಮಗೆ?
ಯಾಕೆ ಅಂತಂದರೆ ಮಕ್ಕಳು ಇದಕ್ಕೆ ಬಲಿಯಾಗಬಾರ್ದು. ಆದರೂ ಇಂಡಸ್ಟ್ರೀಸ್ಗಳು ಏನು ಮಾಡ್ತಾರೆ, ಟೊಬ್ಯಾಕೊ ಮ್ಯಾನುಫ್ಯಾಕ್ಚರ್ ಮಾಡುವ, ಉತ್ಪಾದನೆ ಮಾಡುವ ಇಂಡಸ್ಟ್ರೀಸ್ಗಳು ಹೇಗೋ ಮಾಡಿ ಮಕ್ಕಳಿಗೆ ಬಲಿ ಮಾಡಿ ಇದನ್ನು ಕೊಡಬೇಕು, ಇದಕ್ಕೆ ರುಚಿ ಹಚ್ಚಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿರ್ತಾರೆ. ಅದಕ್ಕಾಗಿ ನೀವು ತುಂಬ ಜಾಗರೂಕವಾಗಿರಿ ವಾಗಿರಬೇಕಾಗುತ್ತೆ.
ವೇದಿಕೆಯ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯಮಾನ್ಯರೇ, ಪತ್ರಿಕಾ ಮಾಧ್ಯಮದವರೇ, ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಇಬ್ಬರು ಗಣ್ಯಮಾನ್ಯರು.
Narcotic Drugs and subs Psychotropic Substances ಆ್ಯಕ್ಟ್ನ ಮೂಲ ಉದ್ದೇಶ ಏನಂದರೆ, ಸಮಾಜದಲ್ಲಿ ಆರೋಗ್ಯಕರ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು, ಎಲ್ಲರೂ ಸಹ ಈ ಒಂದು ಏನು ಡ್ರಗ್ಸಿಂದ ಮುಕ್ತರಾಗಿರಬೇಕು ಅನ್ನೋ ಒಂದು ಒಂದು ಆ, ಅಂತಾರಾಷ್ಟ್ರೀಯ ಒಂದು ಈ ಅನ್ನುವ ಒಂದು ಡಿಕ್ಲರೇಷನ್ ಪ್ರಕಾರ ಈ ಒಂದು ದಿನ ನಾವು ಆಂಟಿ ಟೊಬಾಕೋ ಡೇಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಯಥೇಚ್ಛವಾಗಿ ಈ ಗಾಂಜಾ ಬೆಳೀತಾ ಇರ್ತಾರೆ. ನೀವೆಲ್ಲ ನೋಡಿರ್ಬೋದು ಅಥವಾ ಕೇಳಿರ್ಬೋದು, ಯಾರೂ ಬಳಸಿರಲ್ಲ ಅಂತ ನನ್ನೊಂದು ಅನಿಸಿಕೆ. ಬಳಸು ಅದು ಬೆಳೆದಿದ್ದಾದರೆ, ಅದು ಯೂಸ್ ಮಾಡಿದ್ರಾದರೆ, ಮ್ಯಾನುಫ್ಯಾಕ್ಚರ್ ಮಾಡಿದ್ದಾದರೆ, ಅಥವಾ ಬೇರೆ ಅದು ಮಾರಾಟ ಮಾಡಿದ್ದಾದರೆ, ಅಥವಾ ಇಂಪೋರ್ಟ್ ಮಾಡಿದ್ರೆ, ಎಕ್ಸ್ಪೋರ್ಟ್ ಮಾಡಿದ್ರೆ ಪ್ರತಿಯೊಂದಕ್ಕೂ ಇದಕ್ಕೆ ಪನಿಷ್ಮೆಂಟು. ಈಗ ಸೆಕ್ಷನ್ ಇಪ್ಪತ್ತರ ಪ್ರಕಾರ ಯಾವುದೇ ವ್ಯಕ್ತಿ ಗಾಂಜಾನ ಯೂಸ್ ಮಾಡಿದ್ರೆ ಅದಕ್ಕೆ ಕಾನೂನು ಪ್ರಕಾರ ಹತ್ತು ಸಾವಿರ ದಂಡ ಇದೆ, ಒಂದು ವರ್ಷ ಶಿಕ್ಷೆ ಇದೆ. ಇದು ಒಂದು ಕೆ ಜಿಗಿಂತ ಒಳಗಡೆ ಇರೋದು. ಇದು ಇದು ನಾವು ಸ್ಮಾಲ್ ಕ್ವಾಂಟಿಟಿ ಅಂತ ಕರಿತೀವಿ. ಈ ಸ್ಮಾಲ್ ಕ್ವಾಂಟಿಟಿ ಇದ್ದರೆ ನಾವು ಹತ್ತು ಸಾವಿರ, ಒಂದು ಲಕ್ಷ, ಸಾರಿ, ಒಂದು ಒನ್ ಇಯರ್ ಪನಿಷ್ಮೆಂಟು. ಒಂದು ವೇಳೆ ಸ್ಟ್ಯಾಂಡರ್ಡ್ ಕ್ವಾಂಟಿಟಿ ಅಂದರೆ ಅಬೋವ್ ಒನ್ ಕೆ ಜಿ ಇದ್ದರೆ ಅದು ಟ್ರಯಲ್ ಬೈ ಸೆಷನ್ ಆಗ್ತೈತೆ, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಹೋಗ್ಬೇಕು ಸ್ಪೆಷಲ್. ಅದಕ್ಕೆ ಅದಕ್ಕೆ ನಮಗೆ ಟೆನ್ ಇಯರ್ಸ್ವರೆಗೂ ಪನಿಷ್ಮೆಂಟ್ ಇರುತ್ತೆ ಅದು. ಅದರಿಂದ ದಯಮಾಡಿ ಯಾರು ಸಹ ಇಂಥ ವಸ್ತುಗಳು ಯೂಸ್ ಮಾಡಬಾರ್ದು. ಒಂದು ವೇಳೆ ಯೂಸ್ ಮಾಡಿದ್ರೆ, ಈಗೆಲ್ಲ ನೀವೆಲ್ಲ ಕೇಳಿರ್ಬೋದು, ಲಾಸ್ಟ್ ಟೈಮು ಗಾಂಜಾ ಇನ್ಸಿಡೆಂಟಲ್ಲಿ ಈ ರಾಗಿ ಈ ರಾಗಿಣಿ ದ್ವಿವೇದಿ ಮತ್ತು ಸಂಜನಾ ಅನ್ನೋರು ಅವ್ರು ಯಾವುದೋ ಒಂದು ಪಾರ್ಟಿನಲ್ಲಿ ಈ ಡ್ರಗ್ಸ್ ಯೂಸ್ ಮಾಡಿದ್ದಕ್ಕೆ ಅವರು ಆಮೇಲೆ ಸಬ್ಸಿಕ್ವೆಂಟ್ ಪೊಲೀಸವರು ಅದನ್ನೆಲ್ಲ ರೈಡ್ ಮಾಡಿ ಅವರು ಬ್ಲಡ್ ಟೆಸ್ಟ್ ಮಾಡಿದಾಗ ಅವ್ರ ಬ್ಲಡ್ಡಲ್ಲಿ ಆಲ್ಕೋಹಾಲ್ ಕನ್ಸಂಪ್ಷನ್ ಇತ್ತು. ಅದರಿಂದ ಅವ್ರನ್ನ ಸಿಕ್ಸ್ ಮಂತ್ಸ್ ಜೈಲಲ್ಲಿ ಇಟ್ಟಿದ್ರು. ಸುಪ್ರೀಂ ಕೋರ್ಟ್ವರೆಗೂ ಬೇಲೆ ಕೊಟ್ಟಿಲ್ಲ ಅವ್ರಿಗೆ. ಆ್ಯಕ್ಚುಲಿ ಇದು ನಾನ್ ನಾನ್ ಬೇಲೆಬಲ್.
ದಿನದ ಈ ಸಂದರ್ಭದಲ್ಲಿ ನಾನು ನನ್ನ ಜೀವನದಲ್ಲಿ ಯಾವುದೇ ರೀತಿಯ ತಂಬಾಕು ಉತ್ಪನ್ನಗಳನ್ನು ಎಂದಿಗೂ ಬಳಸುವುದಿಲ್ಲ ಅಥವಾ ಸೇವಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ನನ್ನ ಎಲ್ಲ ಕುಟುಂಬ ಸದಸ್ಯರು, ಸ್ನೇಹಿತರು, ಪರಿಚಿತರನ್ನು ಯಾವುದೇ ತಂಬಾಕು ಉತ್ಪನ್ನಗಳನ್ನು ಬಳಸದಂತೆ ನಾನು ಪ್ರೇರೇಪಿಸುತ್ತೇನೆ. ತಂಬಾಕು ಉತ್ಪನ್ನಗಳ ಬಳಕೆಯಿಂದ ನನ್ನ ಪರಿಸರದ ರಕ್ಷಣೆಗೂ ನಾನು ಕೊಡುಗೆ ನೀಡುತ್ತೇನೆ.
ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
Sir look sir. Okay.
ಅವರು ಕೂಡ ನಮ್ಮ ಕಾಲೇಜಿನ ವತಿಯಿಂದ ಒಂದು ಕಿರು ಸನ್ಮಾನವನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
Look sir.
ವಂದನಾರ್ಪಣೆಗಳನ್ನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಕಿರು ಸನ್ಮಾನವನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
Sir three six three sir. Sir look sir. Okay
ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
okay sir ಈ ಕಡೆ ಸರ್, ಈ ಕಡೆ ನೋಡಿ.
ವಿನಂತಿ ಮಾಡ್ಕೊಳ್ತೇನೆ.
Sir look sir.